ವೋಟ್ ಹಾಕಿದ್ವಿ ಸರ್, ಹಾಕಿದ್ವಿ ಸರ್.
ನಿನ್ನೆ? ತೋರಿಸಿ.
ಹಾಕಿಲ್ಲ ಸರ್.
ಯಾಕೆ?
ಸರ್, ಮದ್ವೆ ಏನಕ್ಕೆ ಸರ್?
ಮದುವೆ?
ನಾವು ಫಸ್ಟ್ ಕೆಲಸ ಬೇಡವಾ ಸರ್ ಫಸ್ಟ್?
ಇಲ್ವಾ? ಕೆಲಸ ಬೇಕಾ?
ವೋಟ್ ಹಾಕಿಲ್ಲ ಅಂದ್ರೆ ನಮ್ ಸೊಸೈಟಿನೇ ನಾವೇ ಹಾಳು ಮಾಡ್ಕೊಂಡಂಗ ಆಗುತ್ತೆ.
ಫಸ್ಟು ವೋಟ್ ಮಾಡಿ, ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಿ.
Correct. How is my English? Last week ಹಾಕಿದ್ದು ಇಷ್ಟು ಬೇಗ ಹೋಗಕ್ಕೆ ಹೆಂಗೆ? ಸರ್ಪ್ ನೀರ್ ಹಾಕ ಸರ್ಪ್ ನೀರಲ್ಲಿ ಹಾಕಿ ತೊಳೆದ್ರ? ಸರ್ ನಮಸ್ಕಾರ. ತಮ್ಮ ಹೆಸರು ಸರ್?
ನಮಸ್ಕಾರ.
ತಮ್ಮ ಹೆಸರು?
ಸಾಯಿ ಕೃಷ್ಣ.
ಸಾಯಿ ಕೃಷ್ಣ ಸರ್, ವೋಟ್ ಹಾಕಿದ್ರ?
ಹೋಗಿದೆ ಸರ್.
ತೋರಿಸಿ ಸರ್, ಕೈ ತೋರಿಸಿ ಬೇಡಿ. ಓ super sir, super super. So ಇದನ್ನೇ ಚೆಕ್ ಮಾಡಕ್ ಬಂದಿದ್ವಿ. ಸೊ ವೋಟ್ ಹಾಕಿದ್ರಿ ನಿನ್ನೆ?
ಹಾಂ ಸರ್.
ಸೊ ಏನಕ್ಕೆ ಹಾಕ್ಬೇಕು ಸರ್ ವೋಟು? ಪ್ರತಿಯೊಬ್ಬರು ಏನಕ್ಕೆ ಹಾಕ್ಬೇಕು?
ಅಂದರೆ ಒಂದು ನಮ್ಮ ರೆಸ್ಪಾನ್ಸಿಬಿಲಿಟಿಗೆ ಏನಾದರೂ ಚೇಂಜ್ ಬೇಕಂತ, ನಾಳೆ ಜವಾಬ್ದಾರಿ ಬೇಕಂತ ಇವತ್ತು ಮಾಡಲೇಬೇಕು. ಯೂತ್ ಎಸ್ಪೆಷಲಿ ಬಂದು ಮಾಡಬೇಕು. ದೊಡ್ಡವರು ಎಲ್ಲ ಫಿಸಿಕಲಿ ಚಾಲೆಂಜ್ ಅವರು ಚೆನ್ನಾಗಿ ಬಂದು ಮಾತಾಡ್ತವ್ರು, ನಾವು ಮಾಡಬೇಕು ಅಂತ ಸರ್.
ಸೊ ಅದ್ರಗೋಸ್ಕರ ವೋಟ್ ಹಾಕ್ಬೇಕು ಅಂತೀರಾ? ಸೊ ವೋಟ್ ಹಾಕೋದು ತುಂಬಾ ಒಳ್ಳೇದಂತೀರಾ?
ಹೌದು ಸರ್.
ಸುಮಾರು ಜನ ವೋಟ್ ಹಾಕಿಲ್ಲ ಸರ್, ಏನಾಗ್ಬೋದು ಸರ್ ವೋಟ್ ಹಾಕಿಲ್ಲ ಅಂದ್ರೆ?
ಅದು ಅಂದರೆ ಅವರು ಒಂದು ಜವಾಬ್ದಾರಿ ಇರಬೇಕು, ಒಂದು ರೆಸ್ಪಾನ್ಸಿಬಿಲಿಟಿ ಡೆಫಿನೆಟಾಗಿ ಬರಬೇಕು ಸರ್. ಬಟ್ ಅವನ ಒಪಿನಿಯನಿಂದ ಅವರೇ ಗೊತ್ತಾಗಬೇಕು. ಬಟ್ ಬ್ಯಾಕ್ ಎಂಡಲ್ಲಿ ಓಟ್ ಹಾಕ್ಲಿಲ್ಲ ಅಂದರೆ ಅದು ಒಳ್ಳೇದಲ್ಲ ಸರ್. ಓಟ್ ಹಾಕ್ಲೇಬೇಕು ಸರ್. ಹೌದು.
ಹಾಕ್ಲೇಬೇಕು ಅಲ್ವಾ?
ಹೌದು.
ತುಂಬಾ ಜನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಿನ್ನೆ ಆಲ್ಮೋಸ್ಟ್ ಅಲ್ವಾ?
ಹೌದು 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 ಹೌದು.
ಸೊ ಈ ತರ ಆಗ್ಬಾರ್ದು ಅಂತ ನಮ್ಮ ಉದ್ದೇಶ.
ಇವಾಗ ಜ್ಯೂಸ್ ಕುಡಿತಾ ಇದ್ದೀವಿ.
ಈಗ ಜ್ಯೂಸ್ ಕುಡಿತಾ ಇದ್ದೀರಾ? ದಿನ ಜ್ಯೂಸ್ ಕುಡಿತಾ ಇರ್ತೀರಾ?
ಹಾ, ಸಮ್ಮರ್ ಅಲ್ವಾ?
ಓದಲ್ವಾ? ಕಾಲೇಜ್ಗೆ ಹೋಗಲ್ವಾ?
ಹಾ.
ಹೋಗ್ತೀರಾ? ಮತ್ತೆ ಏನು ಓದ್ತಾ ಇದ್ದೀರಾ?
ಮೆಡಿಕಲ್.
ಹಾ?
ಮೆಡಿಕಲ್ ಮಾಡ್ತಾ ಇದ್ದೀವಿ.
ಮೆಡಿಕಲ್. ಓಕೆ, ವೋಟ್ ಹಾಕಿದ್ರಾ?
ಇಲ್ಲ, ನಮಗೆ ಲೈಕ್ ಈ ಇಯರ್ ಜುಲೈ ಫಸ್ಟ್ ಆದ್ಮೇಲೆ ವೋಟರ್ I D ಮಾಡಿಸಿ ಹಾಕೋದು.
ಓ, ವೋಟರ್ I D ಮಾಡಿಸಿ ಹಾಕ್ಬೇಕು. ಸೊ ಇನ್ನು ಏಯ್ಟಿ ಕಂ ಏಯ್ಟೀನ್ ಕಂಪ್ಲೀಟ್ ಆಗಿಲ್ಲ ಅಂತನಾ? ಓಕೆ, ವೋಟ್ ಹಾಕ್ಬೇಕು ಅಲ್ವಾ? ಸೊ ವೋಟ್ ಏನಕ್ಕೆ ಹಾಕ್ಬೇಕಂತ ಗೊತ್ತಿದ್ಯಾ?
ಹಾ. ಹಾ.
ಏನಕ್ಕೆ?
To make our India strong.
Sorry?
Right candidate ಇದ್ರೆ ಎಲ್ಲ ಚೆನ್ನಾಗಿರ್ತೀವಲ್ವಾ?
ಚೆನ್ನಾಗಿರುತ್ತೆ.
Well being of everyone.
ತುಂಬಾ ಮೆಲ್ಲಗೆ ಮಾತಾಡ್ತೀರಪ್ಪ ನೀವು. ದೇವ್ರಿಗೆ ಕೇಳಿಸ್ಬೇಕು, ನನಗಂತೂ ಕೇಳಿಸಿಲ್ಲ.
ಇವಳು ಹಾಕಿದಳು.
Thank you.
ಅವರಾಗಿ.
ಹೌದಾ? ಓಕೆ ಸರಿ.
Same working.
Okay madam, so vote ಹಾಕಿದ್ರಾ? ತೋರಿಸಿ ವೋಟ್.
ಹಾಕಿದ್ದೀವಿ ಸರ್.
ಹೌದಾ? ಓಕೆ ಮೇಡಮ್, ವೋಟ್ ಏನಕ್ಕೆ ಹಾಕ್ಬೇಕು ಅನ್ಸುತ್ತೆ ನಿಮ್ಗೆ?
ಸರ್, ಮ್ಯಾಮ್ ಹೇಳ್ದಂಗೆ ಅದು ನಮ್ಮ ಹಕ್ಕು sir.
ಹಕ್ಕು.
Being a citizen vote ಮಾಡಲೇಬೇಕು.
ಇಂಡಿಯನ್.
ಇವಾಗ ಯಾರೋ ಒಬ್ರು ನಮ್ಮ ಕ್ಯಾಂಡಿಡೇಟ್ ನಮ್ಮ ದೇಶಕ್ಕೋಸ್ಕರ ಏನೋ ಒಂದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ we need to support them. ನಾವು ಸಪೋರ್ಟ್ ಮಾಡ್ಬೇಕು ಅವರಿಗೆ.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು
ಸೊ ಒಂದು ಚಾನ್ಸ್ ಕೊಟ್ಟು ನೋಡಬೇಕು ಅವ್ರು ಏನು ಮಾಡ್ತಾರೆ ಅಂತ ಅಂತ ಹೇಳ್ಬಿಟ್ಟು.
ಮಾಡ್ತಾರೆ. ಸೊ ಅದಕ್ಕೋಸ್ಕರ ಯಾರು ರೈಟ್ ಲೀಡರ್ ಯಾರೋ ಅವ್ರಿಗೆ ನೋಡಿ ವೋಟ್ ಹಾಕ್ಬೇಕು ಅಲ್ವಾ?
ಎಸ್. ಹಾಂ, yes sir, yes sir, yes sir, ಹಾಕಿದ್ದೀವಿ.
so ನೀವು ಹಾಕಿದ್ದೀರಾ ಅನ್ಕೊಂತೀನಿ ಅಲ್ವಾ?
ನಮ್ಮದು ಅಂಗಡಿ ಇದೆ ಸರ್.
ಅಂಗಡಿ ಇದೆಯಾ ಸರ್? ವೋಟ್ ಹಾಕಿದ್ರಾ? ತೋರಿಸಿ, ಈ ಕಡೆ ತೋರಿಸಿ ಕ್ಯಾಮ್ರಾ.
ಹಾಕಿದ್ದೀವಿ ಸರ್.
ಸೂಪರ್ ಸರ್, ಒಳ್ಳೆ ಕೆಲಸ ಮಾಡಿದೀರಾ ಸರ್.
ಹ್ಞೂ
ಸುಮಾರು ಜನ ಬರೀ ಫಿಫ್ಟಿ ಪರ್ಸೆಂಟ್ ಆಗಿದೆ ಬೆಂಗಳೂರಲ್ಲಿ ವೋಟು.
ಹ್ಞೂ
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟು ಜನ ವೋಟ್ ಹಾಕಿಲ್ಲ, ಅವ್ರಿಗೆ ಏನ್ ಹೇಳ್ಬೋದು ಹೇಳ್ತೀರಾ ನೀವು?
ಸರ್, ಅವರು ನಾಳೆ ದಿನ ಜವಾಬ್ದಾರಿಯಿಂದ ವೋಟ್ ಹಾಕಿದ್ರೆ ನಮ್ಮ ಹಕ್ಕನ್ನ ನಾವು ದುರುಪಯೋಗ ಪಡಿಸ್ಕೋಬಾರ್ದು ಅಂತ ನಾನು.
ಬೇರೆಯವ್ರು ದುರುಪಯೋಗ ಪಡಿಸ್ಕೋತಾರೆ ಅಂತೀರಾ?
ಹೌದು ಸರ್, ನಾವು ಹಾಕ್ಲೇಬೇಕು.
ಸೊ ನಮ್ಮ ವೋಟ್ ನಾವು ಹಾಕ್ಬೇಕು,
ನಾಳೆ ದಿನ ನಾವು ಕೇಳೋ ಅಧಿಕಾರ ಇರುತ್ತೆ ಸರ್, ಅಷ್ಟೇ, ಇನ್ನೇನಿಲ್ಲ.
ಕರೆಕ್ಟ್. ನಾವು ವೋಟ್ ಹಾಕಿದ್ರೆ ಅಧಿಕಾರ ಇರುತ್ತೆ ಕೇಳೋದು. ನಾವು ವೋಟ್ ಹಾಕ್ ಹಾ
ಕೇಳೋದು ಅಧಿಕಾರ ಇರುತ್ತೆ. ಇನ್ನೊಂದು, ನಾವು ಜವಾಬ್ದಾರವಾಗಿ ನಾವು ವೋಟ್ ಹಾಕ್ಲೇಬೇಕು ಸರ್.
ಸೊ ಹಾಕಿಲ್ಲ ಅಂದ್ರೆ ಏನಾಗ್ಬೋದು ಸರ್ ಮುಂದೆ ಫ್ಯೂಚರ್?
ಫ್ಯೂಚರ್ ಅಂದರೆ ಬಟ್ ನಾವು ಯಾ ಪ್ರಶ್ನೆ ಮಾಡೋಕ್ಕೆ ಫಸ್ಟ್ ಆಫ್ ಆಲ್ ನಾವು ವೋಟ್ ಹಾಕಿದ್ರೆ ತಾನೆ ಸರ್ ಪ್ರಶ್ನೆ ಮಾಡೋಕ್ಕೆ, ಅಷ್ಟೇ, ಇನ್ನೇನಿಲ್ಲ.
ವೋಟ್ ಹಾಕಿದ್ರಾ?
ಓಟ್ ನೆನ್ನೆ ಹಾಕಿದ್ರು.
ತೋರಿಸಿ ಅಣ್ಣ, ಬೆಳ್ ತೋರಿಸಿ. ಓ ಸೂಪರ್ ಅಣ್ಣ, ವೋಟ್ ಹಾಕಿ ನೋಡಿ, ಅಡಿಗೆ ಕೆಲಸ ಇಟ್ಕೊಂಡು ವೋಟ್ ಹಾಕ್ಬಿಟ್ಟು ಬಂದಿದ್ದಾರೆ ಪಾಪ. ಸೊ ಪ್ರತಿಯೊಬ್ರು ವೋಟ್ ಹಾಕ್ಬೇಕಲ್ವಾ ಅಣ್ಣ? ಸೊ ವೋಟ್ ಹಾಕಿಲ್ಲ ಏನಾಗುತ್ತೆ?
ನಮ್ಮ ಹಕ್ಕು. ಹಾ ಅಲ್ಲ, ನಮ್ಮ ಹಕ್ಕು, ಪ್ರಜಾಪ್ರಭುತ್ವ ನಮ್ಮ ಹಕ್ಕು.
ಹೌದು, ನಮ್ಮ ಹಕ್ಕು.
ನಮ್ಮ ಹಕ್ಕು ಹಾಕೋದು.
ಹೌದು, ಹಾಕ್ಲೇಬೇಕು ಅಲ್ವಾ? ವೋಟ್ ಹಾಕಿಲ್ಲ ಅಂದ್ರೆ ಏನಾಗ್ಬೋದು ಅಣ್ಣ?
ಏನಾಗುತ್ತೆ, ಏನ್ ಹುಟ್ಟಿದ ಮೇಲೆ ಏನೋ ಇವೆಲ್ಲ ಹಾಕ್ಲೇಬೇಕಲ್ಲ.
ಹೌದು, ಹಾಕ್ಲೇಬೇಕು. ಹುಟ್ಟಿದ ಮೇಲೆ ಹಾಕ್ಬೇಕು ಅಂತೀರಾ?
ಹಾ, ಹುಟ್ಟಿದ ಮೇಲೆ ನಮ್ಮ ಭಾರತೀಯ ಇದು ಹಾಕ್ಲೇಬೇಕಲ್ವಾ?
ಹಾಕ್ಲೇಬೇಕು, ನಮ್ಮ ಹಕ್ಕು.
ನಮ್ಮ ಹಕ್ಕು.
ಲೀಡರ್ನ ಗೆಲ್ಸ್ಬೇಕು, ಆ ಲೀಡರ್ ನಮ್ ದೇಶನ ನೋಡ್ಕೋಬೇಕು ಅಲ್ವಾ? ಉದ್ಧಾರ ಮಾಡ್ಬೇಕು ದೇಶನ, ಅಂತ ಲೀಡರ್ನ ನಾವು ಹುಡುಕ್ಬೇಕು, ಅದಕ್ಕೆ ವೋಟ್ ಹಾಕ್ಬೇಕು ಅಲ್ವಾ ಅಣ್ಣ?
ಮಾಡ್ಬೇಕು. ಅದ್ ಹಾಕ್ಬೇಕು. ಹಾ, correct, correct.
correct ಅಲ್ವಾ? ಈಗ ನೋಡಿ, ಬರೀ ಫಿಫ್ಟಿ ಪರ್ಸೆಂಟ್ ಆಗೈತಂತೆ ಬೆಂಗಳೂರಲ್ಲಿ.
ಹೌದಾ?
ಹಾ, ಬರೀ ಫಿಫ್ಟಿ ಪರ್ಸೆಂಟ್ ಹಾಗೇ ಇಲ್ಲ.
ಹಾ. ಹ್ಮ್.
ಅದಕ್ಕೆ ಕರೆಕ್ಟ್ ಅಲ್ವಾ? ವೋಟ್ ಹಾಕ್ದಿರೋರ್ಗೆಲ್ಲ ಏನ್ ಹೇಳ್ತೀರಾ? ಯಾಕೆ ವೋಟ್ ಹಾಕಿಲ್ಲ ಅಂತ ಏನ್ ಹೇಳ್ತೀರಾ?
ಈ ಅವ್ರು ಇದ್ರು ಪ್ರಯೋಜನ ಇಲ್ಲ ಅಷ್ಟೇ.
ಅಷ್ಟೇ.
ಅಲ್ಲ, ಇದು ಪ್ರಯೋಜನ ಇಲ್ಲ.
ಇದು ಪ್ರಯೋಜನ ಇಲ್ಲ ಅಂತೀರಾ? ವೋಟ್ ಹಾಕಿದ್ದೀರಾ? ತೋರ್ಸಿ. ಹಾ, ಅಣ್ಣ ವೋಟ್ ಹಾಕೋರೆ, ಸೂಪರ್. ಸೊ ವೋಟ್ ಹಾಕಿದ್ರಾ?
ವೋಟ್ ನಮ್ದು ಲೀಸ್ಟಿಂಗ್ ಇಲ್ಲಿಲ್ಲ, ಉತ್ತರ ಕನ್ನಡ.
ಉತ್ತರ ಕನ್ನಡ ಯಾವಾಗಿರೋದಲ್ಲಿ?
ಅಲ್ಲಿ ಸಿಕ್ಸ್ತ್ ಸೆವೆಂತ್.
ಓಕೆ, ವೋಟು ಯಾವ ಲೀಡರ್ ಕರೆಕ್ಟ್ ಆಗಿ ನೋಡಿ ಯೋಚನೆ ಮಾಡಿ ಹಾಕಿ. ನಾವು
ನಮಗೆ ವ್ಯಕ್ತಿ ಮುಖ್ಯ ಸರ್, ಪಕ್ಷ ಯಾವ್ದಾದ್ರು ಓಕೆ, ನಮಗೆ ಒಂದು ವ್ಯಕ್ತಿಗತವಾಗಿ ಮುಖ್ಯ. ಯಾಕಂದ್ರೆ ನಾವು ನಾವು ಆರಿಸಿರೋ ವ್ಯಕ್ತಿಗೆ ಡೆಲ್ಲಿ ಹೋಗ್ಬಿಟ್ಟು ಏನು ಮಾತಾಡಿದ್ರೆ ನಮ್ಮ ಸಮಸ್ಯೆಗಳನ್ನ ಏನು ಬಗೆಹರಿಸ್ತಾನೆ ಅನ್ನೋದು ಮುಖ್ಯ ಆಗುತ್ತೆ. ಪಕ್ಷ ಎಲ್ಲ ಪಕ್ಷದಲ್ಲೂ ಎಲ್ಲ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ನಾರ್ಮಲ್, ಅದೊಂದು ದೊಡ್ಡ ವಿಷಯ ಅಲ್ಲ. ಸೊ ನಮಗೆ ವ್ಯಕ್ತಿಗಳು ಮುಖ್ಯ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿ ನಾವು ಓಟ್ ಹಾಕೋದಂತ ಖಂಡಿತ.
ಅಷ್ಟೇ. ವೋಟ್ ಹಾಕಿದ್ರಾ?
ಹಾ ಸರ್, ಹಾಕಿದ್ವಿ.
ತೋರ್ಸಿ.
ಚಿಕ್ಕಬಳ್ಳಾಪುರ ಕ್ಷೇತ್ರ ನಮ್ದು.
ಓ ಸೂಪರ್, ನೋಡಿ ಹಾಕಿದ್ದಾರೆ ವೋಟು.
ಓಟ್ ಹಾಕಿದ್ವಿ.
ಸೊ ನಾವು ಎಲ್ಲೂ ಪ್ರತಿಯೊಬ್ಬರಿಗೂ ನಾವು ಚೆಕ್ ಮಾಡ್ತಾ ಇದೀವಿ ವೋಟ್ ಹಾಕಿದಾರಲ್ಲ ಅಂತ, ವೋಟ್ ವೇಸ್ಟ್ ಮಾಡಬಾರ್ದು, ಕರೆಕ್ಟ್ ಅಲ್ವಾ? ಸೊ ಅದ್ರಗೋಸ್ಕರ. ಸೊ ಓಕೆ ಸರ್, ತಾವ್ ಏನ್ ಮಾಡ್ತಾ ಇದ್ದೀರಾ?
ನಾವು ವರ್ಕ್ ಮಾಡ್ತಾ ಇದೀವಿ ಸರ್.
ವರ್ಕ್ ಮಾಡ್ತಾ ಇದ್ದೀರಾ?
ಹೌದು.
ಓಕೆ, ಹೆಂಗಿದೆ ಚಿಕ್ಕಬಳ್ಳಾಪುರದಲ್ಲ? ನೆನ್ ಚೆನ್ನಾಗಿತ್ತಾ?
ಹಾ ಸರ್, ಚೆನ್ನಾಗಿತ್ತೆ. ರೆಸ್ಪಾನ್ಸ್ ಎಲ್ಲ ಮಾಡಿದ್ದಾರೆ.
ರೆಸ್ಪಾನ್ಸ್ ಮಾಡಿದ್ದಾರೆ.
ಹೌದು, ವೋಟ್ ಎಲ್ಲ ಹಾಕಿದ್ದಾರೆ.
ಸೊ ವೋಟ್ ಏನಕ್ಕೆ ಹಾಕ್ಬೇಕು
ಸರ್? ದೇಶ ಉದ್ಧಾರಕ್ಕೆ ಹಾಕ್ಬೇಕು. ಉದ್ಧಾರ ಯಾರು ಮಾಡ್ತಾರೋ ಅವ್ರಿಗೋಸ್ಕರ ಹಾಕ್ಬೇಕು.
ಕರೆಕ್ಟ್.
ನಾನು ಜಾಬ್ ಮಾಡ್ತಾ ಇದ್ದೀನಿ ಏರ್ಪೋರ್ಟ್.
ಎಲ್ಲಿ?
ಏರ್ಪೋರ್ಟ್.
ಏರ್ಪೋರ್ಟ್ ಅಲ್ಲ. ವೋಟ್ ಹಾಕಿದ್ರಾ? ಏಕೆ?
ಕೆಲಸ ಆಯ್ತು.
ಆ?
ಕೆಲಸ ಕೆಲಸ ಆಯ್ತು.
ಏ ಬ್ರದರ್, ಏನ್ ನೀವು ವೋಟ್ ಹಾಕಿಲ್ವಾ?
ನಾನು ಈವ್ನಿಂಗ್ ಬರೋಣ.
ರಜಾ ಇರ್ಬೇಕಲ್ಲ ಎಲ್ರು, ಗೌರ್ಮೆಂಟ್ ಹಾಲಿಡೇ ಕೊಟ್ಟಿದ್ರಲ್ಲ ವೋಟ್ ಹಾಕೋ ಸಲುವಾಗಿ, ಕೊಟ್ಟಿಲ್ವಾ? ವೋಟ್ ಯಾಕೆ ವೇಸ್ಟ್ ಮಾಡಿದ್ರಿ? ಫೈನ್ ಹಾಕ್ತವ್ರೆ ಗುರು ಎಲ್ರಿಗೂ ವೋಟ್ ಹಾಕ್ತಿರ ಅವ್ರಿಗೆ. ಸೀರಿಯಸ್ಲಿ ಏನ್ ಮಾಡ್ತೀರಾ? ಏ ವೋಟ್ ಹಾಕ್ಬೇಕು ಬ್ರದರ್, ಏನ್ ಬ್ರದರ್ ನೀವು? ಇಲ್ಲಿ ನೋಡಿ, ವೋಟ್ ಪ್ರತಿಯೊಬ್ರು ಹಾಕ್ಬೇಕು. ನೀವು ವೋಟ್ ವೇಸ್ಟ್ ಮಾಡ್ಬಿಟ್ಟಿದಿರಲ್ಲ ಯಾಕೆ? ನಿಮ್ಮ ಹೆಸರು ಬೇರೆಯವ್ರು ಏನಾದ್ರು ಮೋಸ ಮಾಡಿ ಹಾಕೊಂಡ್ಬಿಟ್ರೆ ಏನ್ ಮಾಡ್ತೀರಾ? ಆ? ಏನು?
ಹೋಗ್ಬೇಕು ಬಿಡಿ.
ಆ? ಹೌದಾ? ಮತ್ತೆ ಮದುವೆ ಫಿಕ್ಸ್ ಆಗೈತಂತೆ? ಇಲ್ವಾ? ಮದುವೆ ನಿಂಗೆ ಮದುವೆ ಟೈಮ್ಗೆ ಹೋಗ್ತೀರಾ ಅಥವಾ ಅಲ್ಲೂ ಮಿಸ್ ಮಾಡ್ಬಿಡ್ತೀರಾ? ಆ? ಏನ್ ಗುರು ಹಿಂಗ್ ನಾಚ್ಕತ್ತೀಯ ನೀನು? ಅಯ್ಯೋ ದೇವ್ರೆ, ಬರಲಾ? ಬಾಯ್.
ವೋಟ್ ಹಾಕಿದ್ವಿ ಹಾಕಿದ್ವಿ ಸರ್.
ನಿನ್ನೆ? ತೋರ್ಸಿ.
ಹಾಕಿಲ್ಲ ಸರ್.
ಯಾಕೆ?
ಸರ್ ಮದ್ವೆ ಏನಕ್ಕೆ ಸರ್?
ಮದುವೆ?
ನಾವು ಫಸ್ಟ್ ಕೆಲಸ ಬೇಡವಾ ಸರ್? ಫಸ್ಟ್
ಕೆಲಸ ಬೇಕಾ?
ವೋಟ್ ಹಾಕಿಲ್ಲ ಅಂದ್ರೆ ನಮ್ ಸೊಸೈಟಿನೇ ನಾವೇ ಹಾಳ್ ಮಾಡ್ಕೊಂಡಂಗ ಆಗುತ್ತೆ.
ಫಸ್ಟ್ ವೋಟ್ ಮಾಡಿ, ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಿ.
ಕರೆಕ್ಟ್.
How is my English? Last week ಹಾಕಿದ್ದು ಇಷ್ಟು ಬೇಗ ಹೋಗಕ್ಕೆ ಹೆಂಗೆ? ಸರ್ಪ್ ನೀರಲ್ಲಿ ಹಾಕ ಸರ್ಪ್ ನೀರಲ್ಲಿ ಹಾಕಿ ತೊಳೆದ್ರ?